ಹಾಕಿದಾರೆ ನೋಡಿ, ಇಷ್ಟೇ ಬಂದಿದ್ದು. ಅಣ್ಣ ನಮ್ಮ Subscriber ಅಂತೆ. ನನಗಿದು ಎರಡನೇ ಸರ್ತಿ ಸಿಗ್ತಾ ಇರೋದು. ಅಂದ್ರೆ ಇವ್ರಿಬ್ರೇ ಅವರು. ತಿರ್ಗಾ ಮಳೆ ಸ್ಟಾರ್ಟ್ ಆಯ್ತು, ಜೋರಾಗಿ ಬರ್ತೈತೆ. ನಿತ್ಯ ಎಲ್ಲ ಮಳೆ, ರಾತ್ರಿಯಿಂದ ಮಳೆ ಹುಯ್ತಾನೆ ಐತೆ. ಎಲ್ಲ ಮಳೆ ವಾತಾವರಣ. ವರ್ಷದ ಮೊದಲನೇ ಮಳೆ, ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಮೊದಲನೇ ಮಳೆ ನಿನ್ನೆ ರಾತ್ರಿನೇ ಬಂತು. ನಾನು ಕೊಯಂಬತ್ತೂರಲ್ಲಿ ಇದ್ದೀನಿ. ಇಲ್ಲಿ ಜಾನ್ ಸಿಗ್ನಲ್ ಬಿಟ್ಟು ಸ್ವಲ್ಪ ಮುಂದೆ ಇದ್ದೀನಿ. ಕೋರ್ಮಂಗ್ಲಕ್ಕೆ ಬಂದ್ರೆ ತುಂಬಾ ಮೆಮೊರೀಸ್ ನೆನಪಾಗುತ್ತೆ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ನನ್ನ ಜೀವನ ಸ್ಟಾರ್ಟ್ ಮಾಡಿದ್ದು ಇದೇ ಏರಿಯಾದಿಂದ. ಇದೇ ಏರಿಯಾದಲ್ಲಿ ಬಂದು ಒಬ್ಬ ಡೆಲಿವರಿ ಬಾಯ್ ಆಗಿ. ಗೈಸ್, ಟೈಮು ಮಧ್ಯರಾತ್ರಿ ಒಂದ್ ಗಂಟೆ ಆದ್ರೂ ನಮ್ಮ ಬೆಂಗಳೂರು ಸಿಟಿ ಪೊಲೀಸರು ನೋಡಿ ಇಷ್ಟು ಸ್ಟ್ರಿಕ್ಟ್ ಆಗಿ ಕೆಲಸ ಕೊಡಲಿ, ನಿಂಗೆ ಗೊತ್ತಿಲ್ವೇನೋ ಮಾಮೂಲು ಕೊಡಲಿ ಅಂತ ಕೇಳ್ಬಿಟ್ಟು ಇದ್ದಿದ್ದು ನಲ್ವತ್ತು ರೂಪಾಯಿ ಚೇಂಜು ಗುರು ಅದನ್ನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to Suryaputhra Truck Vlogs. ನಾನು ನಿಮ್ಮ ಕಿಶೋರ್. ಎಲ್ಲಿದ್ದೀನಪ್ಪ ಅಂದರೆ ಇವತ್ತು ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಕೊಯಂಬತ್ತೂರಲ್ಲಿದ್ದೆ. ಇವಾಗ ರಿಟರ್ನ್ ಲೋಡ್ ಬಂದೈತೆ ಬೆಂಗಳೂರಿಗೆ. ಹೋಗೋಣ, ಲೋಡ್ ಮಾಡ್ಕೊಳ್ಳೋಣ. ಯಾರೆಲ್ಲ ಚಾನಲ್ ಇಲ್ಲಿ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳ್ತಾ ಹೊರಡೋಣ. ಇವಾಗ ಎಲ್ಲಿದ್ದೀನಿ ಅಂದರೆ ಆಫೀಸ್ ಹತ್ರ ಇದ್ದೀನಿ. ಲಾಲ್ಬಾಗು ಬೆಂಗಳೂರಿಗೆ ಲೋಡ್ ಬಂತು, P V C pipe load. ಇಲ್ಲಿಂದ ಒಂದು ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಹೋಗಬೇಕು. ಎಲ್ಲಿ ಲೋಡು ಅಂದರೆ ಈ ರೋಡ್ ಹತ್ರ, ಆನ್ the way ರೋಡಲ್ಲೇ, ಹೋಗೋ ರೋಡಲ್ಲೇ. ನಾನೆಲ್ಲರೂ ಲಾಂಗ್ ಮಾಡೋಣ ಅನ್ಕೊಂಡೆ, ರಿಟರ್ನ್ ಗೋವಾ ಕಡೆಗೆ ಏನಾದ್ರು ಮಾಡೋಣ ಅನ್ಕೊಂಡೆ. ಬಟ್ ಬೆಳಗಿಂದ ಕಾದು ಯಾವುದು ಲೋಡ್ ಬರ್ಲಿಲ್ಲ. ಇವಾಗ ಶನಿವಾರ ಬೇರೆ, ಬಿಟ್ಟರೆ ಮತ್ತೆ ನಾಳೆನೂ ಇಲ್ಲೇ ಆಲ್ಟ್ ಆಗ್ಬೇಕಾಗತ್ತೆ. ಹಂಗಾಗಿ ಒಪ್ಕೊಂಡಿದ್ದೀನಿ. ಗಾಡಿ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟು ಆಗೈತೆ. ಬನ್ನಿ ಹೊರಡೋಣ. ಟೈಮ್ ಹನ್ನೆರಡು ಗಂಟೆ. ಬನ್ನಿ ಆರಾಮಾಗಿನೇ ಸಂಜೆ ಮೇಲೆ ಲೋಡ್ ಆಗೋದು ಅಂತ ಹೇಳೋರೆ, ಏನು ಟೆನ್ಷನ್ ಇಲ್ಲ. ಬನ್ನಿ ಹೋಗೋಣ ಇಲ್ಲಿಂದ ಸೀದಾ ನಾನ್ ಸ್ಟಾಪು ಈ ರೋಡು. ಅಲ್ಲಿಗೆ ಹೋಗ್ಬಿಟ್ಟು ಲೋಡಿಂಗ್ ಪಾಯಿಂಟಿಗೆ ಹೋಗಿ ಏನು ವಿಶೇಷ ಅಂದರೆ ಇವಾಗ ಲಾಸ್ಟ್ ಟ್ರಿಪ್ಪಲ್ಲಿ ನೋಡ್ದಂಗೆ ಟಾಪ್ ಹಾಕಿ ಬಂದಿದ್ದು. ಈಗ ಈ ಟಾಪ್ ಏನೈತೆ, ಟಾಪ್ ಎಲ್ಲಾನು ಬಿಚ್ಚಬೇಕು. ಒಂದು ಟ್ರಿಪ್ಪಿಗೆ ಹಾಕಿ ಒಂದು ಟ್ರಿಪ್ಪಿಗೆ ಬಿಚ್ಚೋದು ಅಂದರೆ ಭಾರಿ ಬೇಜಾರು, ಹಿಂಸೆ. ಬಟ್ ಏನು ಮಾಡೋಂಗಿಲ್ಲ, ಲೋಡ್ಗಳು ಯಾವ್ದು ಬರುತ್ತೆ ಆ ಲೋಡಿಗೆ ತಕ್ಕನಂಗೆ ಗಾಡಿನ ರೆಡಿ ಮಾಡ್ಕೋಬೇಕು. ಬನ್ನಿ ಹೊರಡೋಣ ಇವಾಗ ಇಲ್ಲಿಂದ ಸೀದಾ ಅನ್ಲೋಡಿ ಲೋಡಿಂಗ್ ಪಾಯಿಂಟಿಗೆ ಹೋಗ್ಬಿಟ್ಟು ಸಿಗೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣ್ತೈತಲ್ಲ, the supreme industrial limited ಅಂತ, ಇಂಡಸ್ಟ್ರೀಸ್ ಲಿಮಿಟೆಡು. ಇದೇ ಫ್ಯಾಕ್ಟ್ರಿಲಿ ಸದ್ಯಕ್ಕೆ ಲೋಡ್ ಆಗೋದು. ಗೇಟ್ ಎಂಟ್ರಿ ಮಾಡಿಸಿ ಬಂದಿದ್ದೀನಿ, ಕರಿತೀನಿ ಅಂತ ಹೇಳಿದರೆ ಫೋನ್ ಮಾಡ್ತಾರಂತೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಅವ್ರು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಊಟ ಪಾರ್ಸಲ್ ತಂದಿದ್ದೀನಿ, ಆರಾಮಾಗಿ ಊಟ ಮಾಡಿ ವೆಯ್ಟ್ ಮಾಡೋಣ, ನೋಡೋಣ ಎಷ್ಟೊತ್ತಿಗೆ ಕರೀತಾರೆ, ಅವಾಗ ಹೋದ್ರಾಯ್ತು. ಟೈಮ್ ಇವಾಗ ಒಂದೂವರೆ. ಸಿಕ್ಕಾಪಟ್ಟೆ ಗಾಡಿಗಳಿವೆ ಒಳಗಡೆ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಷ್ಟೊತ್ತಾದರೂ ಲೋಡ್ ಮಾಡಿಬಿಡ್ತಾರಂತೆ. ನೋಡೋಣ, ಊಟ ಮಾಡಿಬಿಟ್ಟು ಮಲಗಿರೋಣ, ಮತ್ತೆ ಕರೆದಾಗ ಎದ್ದೋದ್ರಾಯ್ತು. ಗೈಸ್ ಫೈನಲಿ ಟಾಪೆಲ್ಲ ಬಿಚ್ಚಿ, ಹಗ್ಗ ಟಾರ್ಪಲೆಲ್ಲ ಬಿಚ್ಚಿ ಎಲ್ಲ ಮಡಚಿ ಸುತ್ತಿಟ್ಟು ಕಮಾನೆಲ್ಲನೂ ತೆಗೆದು ಕಟ್ಟಾಕಿ ಮುಗೀತು. ಟೈಮ್ ಎಷ್ಟು ಆಯ್ತಪ್ಪ ಅಂದರೆ ಇವಾಗ ನಾಲ್ಕೂವರೆ, ಒನ್ ಅವರು ಎಲ್ಲನೂ ಬಿಚ್ಚಿ ಮಡಚಿ ಎತ್ತಿಟ್ಟು ಮಾಡೋ ಹೊತ್ತಿಗೆ.
ಬೇಜಾರಾಗ್ಬಿಡ್ತದೆ ಒಂದೇ ಟ್ರಿಪ್ಪಿಗೆ ಟಾರ್ಪ್ ಕಮಾನ್ ಹಾಕಿ ತೆಗಿಬೇಕು ಅಂದರೆ. ಏನೂ ಮಾಡೋಂಗಿಲ್ಲ. ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಆಚೆ ಮೊನ್ನೆ ಹಾಕಿತ್ತು, ಮತ್ತೆ ಇವಾಗ ಬಂದು ಇಲ್ಲಿ ಬಿಚ್ಚಿದ್ದು. ಬಟ್ಟೆ ಎಲ್ಲ ನೋಡ್ರಿ ಫುಲ್ಲು ಗಲೀಜಾಗೋಗ್ಬಿಟ್ಟವೆ. ಏನು ಮಾಡೋಂಗಿಲ್ಲ, ಬಕೆಟಲ್ಲಿ ನೀರವೆ, ಕೈಕಾಲು ತೊಳ್ಕೊಂಡು ಹೋಗೋಣ. ನಾಲ್ಕೂವರೆ ಆಗೈತೆ, ಇನ್ನೂ ಎಷ್ಟೊತ್ತಿಗೆ ಲೋಡಿಗೆ ಕರೀತಾರೆ ಗೊತ್ತಿಲ್ಲ. ಪಾರ್ಕಿಂಗಿಗೆ ಹೋಗ್ಬಿಟ್ಟು ತೋರಿಸ್ತೀನಿ ರೀ ಗಾಡಿಗಳು ಎಷ್ಟಿದಾವೆ ಅಂತ. ಎಷ್ಟೊತ್ತಾದರೂ ಲೋಡ್ ಮಾಡ್ತಾರಂತೆ ಇವತ್ತು, ನೈಟೆಲ್ಲ ಇರುತ್ತಂತೆ, ಎಷ್ಟೊತ್ತಾದರೂ ಮಾಡ್ತಾರೆ, ಅಲ್ಲೇ ಇರಿ ಅಂತ ಹೇಳೋರು ಟ್ರಾನ್ಸ್ಪೋರ್ಟವರು. ನೋಡೋಣ, ಪಾರ್ಕಿಂಗ್ ಹತ್ರ ಹೋಗ್ಬಿಟ್ಟು ನಿಮಗೆ ಗಾಡಿಗಳು ಇರೋವೆಲ್ಲ ತೋರಿಸ್ತೀನಿ, ಇಷ್ಟು ಗಾಡಿಗಳಿದಾವೆ ಅಂತ. ಗೈಸ್ ನೋಡಿ, ಇಲ್ಲಿಂದ ಲೆಕ್ಕ ಇಟ್ಕೊಳ್ಳಿ, ಇಲ್ಲಿ ಸರೌಂಡಿಂಗು ಲೆಫ್ಟಲ್ಲಿ ಮಿರರಲ್ಲಿ ನೋಡಿ ಗಾಡಿಗಳು ಕಾಣ್ತವೆ. ಮತ್ತು ಇಲ್ಲಿ ನೋಡಿ ಎದುರುಗಡೆ ಇಲ್ಲಿದ್ದಾವೆ, ಇಲ್ಲಿದ್ದಾವೆ, ಇನ್ನು ಒಳಗಡೆ ಎಲ್ಲ ಗಾಡಿಗಳಿದ್ದಾವೆ. ಏನಿಲ್ಲ ಅಂದರೂ ಬರೋಬ್ಬರಿ ಒಂದು ಮೂವತ್ತರಿಂದ ಮೂವತ್ತೈದು ಗಾಡಿಗಳ ಮೇಲಿದ್ದಾವೆ. ಏನು ಕತೆ ಆಗುತ್ತೋ ಎತ್ತಪ್ಪ ಗೊತ್ತಿಲ್ಲ. ನೋಡಿ ಇಲ್ಲಿ ಯಾವುದೋ K twenty nine, K twenty two, ನಮ್ಮ ಕರ್ನಾಟಕ ಗಾಡಿಗಳೆಲ್ಲ ಇಲ್ಲಿ. ಕೆ ತರ್ಟೀನ್ ಹಾಸನ್ ಗಾಡಿ ಒಂದು ಐತೆ. ಇರಲಿ ಬಿಡಿ, ಬನ್ನಿ ಇವಾಗ ನಾವು ಶಿಸ್ತಾಗಿ ಮಲ್ಕೊಳ್ಳೋಣ. ಎಲ್ಲರಿಗೂ ಬಾಯ್, ಗುಡ್ ನೈಟ್ ಅಷ್ಟೇ, ಇನ್ನೇನು ಮಾಡಂಗಿಲ್ಲ, ಮಲ್ಕೊಳ್ಳೋದಷ್ಟೇ. ಯಾವಾಗ ಕರೀತಾರೆ ಅವಾಗ ಕರೀಲಿ.
The next day.
Hi friends, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಏನಪ್ಪ ಅಂದರೆ ನೈಟು ನಿನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ನಾನು ಇಲ್ಲಿ ಕಂಪ್ನಿ ಹತ್ರ ಬಂದಿದ್ದು, ಮೂರುವರೆ ಗೇಟ್ ಎಂಟ್ರಿ ಆಗಿದ್ದು. ನೈಟ್ ಲೋಡಿಗೆ ಕರೀಲೇ ಇಲ್ಲ. ಇವಾಗ ಟೈಮ್ ಎಷ್ಟಾಗೈತಪ್ಪ ಅಂದರೆ ನೋಡ್ರಿ ಎಂಟು ಮೂವತ್ತೊಂದು. ಡೇಟ್ ಬಂದ್ಬಿಟ್ಟು ಹನ್ನೊಂದು ಸಂಡೇ. ನಾನು ಬಂದ್ಬಿಟ್ಟು ಶನಿವಾರ. ನಿನ್ನೆ ಲೋಡ್ ಮಾಡಲಿಲ್ಲ, ಇವತ್ತು ಬೆಳಗ್ಗೆ ಎಂಟೂವರೆ ಬಂದ್ಬಿಟ್ಟು ಲೋಡಿಗೆ ಕರೆದವ್ರೆ. ಒಂದು ದಿನ ಫುಲ್ಲು ಇಲ್ಲೇ ಆಲ್ಟು, ರಾತ್ರಿ ಊಟ ಸಮೇತ ಇಲ್ಲ. ಇಲ್ಲೇನೋ ಕ್ಯಾಂಟೀನ್ ಇತ್ತಂತೆ, ಅಲ್ಲೂ ಚೆನ್ನಾಗಿರಲ್ಲ ಅಂದರು, ಅದಕ್ಕೆ ಹೋಗಲೇ ಇಲ್ಲ. ಇಂಥ ಕಂಪ್ನಿಗಳಿಗೆ ಬಂದಾಗ ಏನು ಮಾಡೋದು ಗೊತ್ತಿಲ್ಲ. ರಾತ್ರಿ ಎಲ್ಲ ಮಳೆ ನೋಡ್ರಿ, ಗ್ಲಾಸ್ ಮೇಲೆಲ್ಲ ನೀರು ನಿಂತೈತೆ. ರಾತ್ರಿ ಎಲ್ಲ ಮಳೆ ಬೇರೆ ಹೋಯ್ತು. ನೋಡೋಣ ನಡ್ರಿ, ಲೋಡ್ ಮಾಡಲಿ. ಇವಾಗ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ನಮ್ಮ ದೈನಂದಿನ ಕಾರ್ಯಕ್ರಮಗಳು ಮುಗ್ದಿಲ್ಲ. ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬಂದರೆ ಫೆಸಿಲಿಟೀಸ್ ಇರುತ್ತೆ, ಬಟ್ ಇಲ್ಲಿ ಯಾವುದೋ ಪಾರ್ಕಿಂಗಿಂದ ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಕಿಲೋಮೀಟ್ರ್ ಹೋಗ್ಬೇಕು. ಯಾವ ನಡ್ಕೊ ಓಡಾಡ್ತಾನೆ ಹೇಳಿ? ಏನೋ ಒಂದು ಐನೂರು ಮೀಟ್ರ್ ಅಂದರೆ ಓಕೆ, ಒಂದೊಂದು ಕಿಲೋಮೀಟ್ರು. ರಾತ್ರಿ ಮಳೆ ಬೇರೆ ಬಂತು, ಇದ್ದು ಊಟಕ್ಕೂ ಹೋಗೋಕ್ಕಾಗಿಲ್ಲ. ಏನೂ ಮಾಡೋಂಗಿಲ್ಲ, ಬನ್ನಿ ಹೋಗಲಿ. ಎಂಟುವರೆಗೆ ಬಂದು ಲೋಡಿಗೆ ಕರೆದವ್ರೆ, ಲೋಡ್ ಮಾಡಲಿ. ಅಲ್ಲೇ ಎಲ್ಲ ವಾಶ್ರೂಮ್ಸ್ ಇದಾವಂತೆ, ಫ್ರೆಶ್ ಅಪ್ ಆಗೋಣ, ಇನ್ನೇನು ಮಾಡೋಂಗಿಲ್ಲ ಅಷ್ಟೇ ಹೋಗೋದು. ಗೈಸ್ ಹೋಗಿ ಟಿಫನ್ ಮಾಡ್ಕೊಂಡು ಬಂದೆ. ನೋಡಿದ್ರಲ್ಲ, ಟಿಫನ್ನು ತಿಂದು ಕೈ ತೊಳಿಯಕ್ಕೆ ಹೋದಾಗ ಜಾಗ ನೋಡ್ಬಿಟ್ರೆ ತಿಂದಿದ್ದು ಹೊರಗಡೆ ಬರಂಗಿತ್ತು, ಆ ಥರ ಇತ್ತು. ಏನೂ ಮಾಡಂಗಿಲ್ಲ, ರಾತ್ರಿನೂ ಊಟ ಮಾಡಿರ್ಲಿಲ್ಲ, ಹಂಗಾಗಿ ಮಾಡಲೇಬೇಕಿತ್ತು. ಗಾಡಿ ತಂದು ಲೋಡಿಂಗ್ ಪಾಯಿಂಟಿಗೆ ಹಾಕ್ಬಿಟ್ಟು ನೋಡಿ ಬೆಲ್ಟ್ ಬೇರೆ ಹಾಕಿದೀವಿ, ಯಾಕಂದರೆ ಬಾಡಿ ಓಪನ್ ಆಗಿಬಿಡುತ್ತೆ ಅಂತ ಹಾಕಿ ಟಿಫನ್ ಮಾಡ್ಕೊ ಬರೋಷ್ಟೊತ್ತಿಗೆ ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು. ಜೋರಾಗಿ ಬರ್ತೈತೆ, ನಿತ್ಯ ಇಲ್ಲ ಮಳೆ, ರಾತ್ರಿಯಿಂದನೂ ಮಳೆ ಹುಯ್ತಾನೆ ಐತೆ ನೋಡಿ. ಕಮ್ಮಿ ಗಾಡಿಗಳಿಲ್ಲ, ಸುಮಾರು ಗಾಡಿಗಳಿದ್ದಾವೆ.
ಅಲ್ಲಿ ನಿಂತಿದ್ದಾವೆ, ಇಲ್ಲಿದ್ದಾವೆ, ಇನ್ನು ಈ ರೋಡಲ್ಲಿ ಆ ಕಡೆ ಇದ್ದಾವೆ. ಮಳೆ ಮಾತ್ರ ಬರ್ತೈತೆ, ನೆನೆಯೋದು ಬೇಡ, ಹೋಗ್ಬಿಟ್ಟು ಕೂತ್ಕೊಳ್ಳೋಣ ಅಷ್ಟೇ. ಟಿಫನ್ ಆಯಿತು. ಇನ್ನಿವತ್ತು ಭಾನುವಾರ, ಎಷ್ಟೊತ್ತೆ ಮಾಡಿದ್ರು ಇವತ್ತು ಸಂಜೆ ಹೊತ್ತಿಗೆ ಹೋದ್ರು ಖಾಲಿ ಅಂತೂ ಮಾಡೋಕ್ಕಾಗಲ್ಲ. ಹೆಂಗಿದ್ರು ನಾಳೆನೇ ಖಾಲಿ ಆಗೋದು. ಆರಾಮಾಗಿ ಅವ್ರು ಎಷ್ಟೊತ್ತಿಗೆ ಖಾಲಿ ಮಾಡ್ತಾರಲ್ಲ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಮಾಡಲಿ. ಆರಾಮಾಗಿ ಬೆಂಗ್ಳೂರಿಗೆ ಹೋಗ್ಬಿಟ್ಟು ನಾಳೆ ಸೋಮವಾರ ಖಾಲಿ ಮಾಡಿ ರಿಟರ್ನ್ ಯಾವ್ದಾರು ಲೋಡ್ ಮಾಡಿದ್ರೆ ಆತ್ತೆ ಗೈಸ್. ಗೈಸ್ ನೋಡಿ, ಲೋಡು ಇಷ್ಟಾಗಿದೆ, ತೋರಿಸ್ತೀನಿ ರೀ. ಇದೇನು ಲೋಡ್ ಆಗಿದೆ, ಹೈಟ್ ಇಷ್ಟೇ ಬರೋದು, ಹಗ್ಗ ಎಲ್ಲ ಅವರೇ ಹೊಡೆದು ಹೋಗಿದ್ದಾರೆ. ಇನ್ನು ಇದ್ರೊಳಗಡೆ ಹಾಕ್ಬೇಕಂತ ನೋಡಿ. ಈ ಪೈಪ್ ಹೋಲ್ಸ್ ಏನಿದೆ, ಈ ಪೈಪ್ ಹೋಲ್ಸ್ ಒಳಗಡೆಗೆ ಇನ್ನೂ ಐಟಮ್ ಹಾಕ್ತಾರೆ. ಇದೇ ಥರದ ಪೈಪು ಸಣ್ಣ ಸಣ್ಣದು ಅದ್ರೊಳಗೆ ಹಾಕ್ತಾರೆ. ಹೈಟ್ ಮಾತ್ರ ಸರಿಯಾಗೇ ಬಂದೈತೆ ನೋಡಿ, ಇಷ್ಟು ಹೈಟ್ ಬಂದೈತೆ. ಟನ್ನೇಜು ಏಳುವರೆ ಟನ್ ಅಂದಿದ್ರು, ಆಲ್ಮೋಸ್ಟು ಏಳುವರೆ ಟನ್ ಬಂದೇ ಬರುತ್ತೆ. ಟೈಮ್ ಬರೋಬ್ಬರಿ ಒಂದು ಮುಕ್ಕಾಲು ಆಗೈತೆ. ಇವತ್ತು ಲೋಡ್ ಮಾಡಿ ಬಿಲ್ ಕೊಡೋದು ಸಂಜೆ ಆಗುತ್ತೆ, ಫಿಕ್ಸ್, ಮಿಸ್ಸೇ ಇಲ್ಲ. ನಾಲ್ಕೂವರೆಯಿಂದ ಐದು ಗಂಟೆ ಅಂದ್ಕೊಂಡಿದ್ದೀನಿ. ಅವ್ರು ಇನ್ನೂ ಒಂದೂವರೆ ಅವರ್ ಬೇಕು ಲೋಡಿಗೆ ಅಂತಂದವ್ರೆ. ಆಲ್ರೆಡಿ ಊಟಕ್ಕೆ ಹೋಗ್ಬಿಟ್ಟವ್ರೆ. ಅವ್ರು ಬರೋಕ್ಕಿನ್ನ ಒನ್ ಅವರು, ಅವ್ರು ಬರೋದಿನ್ನೂ ಎರಡೂವರೆ ಹೊತ್ತಿಗೆ. ಇನ್ನು ಅವ್ರು ಬಂದು ಲೋಡ್ ಮಾಡಿ ಎಲ್ಲ ಮುಗಿಸೋ ಹೊತ್ತಿಗೆ ನಾಲ್ಕು ಗಂಟೆ, ಹಗ್ಗ ಟಾರ್ಪಲಾಗಿ ಬಿಲ್ ಕೊಡೋ ಹೊತ್ತಿಗೆ ಐದು ಗಂಟೆ ಹಿಂಗಾಯ್ತೆ. ವೆದರ್ ಮಾತ್ರ ಬೆಳಗಿಂದ ಸೂಪರಾಗೈತೆ, ಬಿಸಿಲೇ ಇಲ್ಲ, ಮಳೆ ವಾತಾವರಣ. ವರ್ಷದ ಮೊದಲನೇ ಮಳೆ, ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಮೊದಲನೇ ಮಳೆ ನಿನ್ನೆ ರಾತ್ರಿನೇ ಬಂತು. ನಾನು ಕೊಯಂಬತ್ತೂರಲ್ಲಿ ಇದ್ದೀನಿ, ಇಲ್ಲಿಗೆ ನಿನ್ನೆ ರಾತ್ರಿನೇ ಬಂತು. ಕರ್ನಾಟಕಕ್ಕೆ ನಿನ್ನೆ ಬೆಂಗಳೂರಲ್ಲಿ ಮಳೆ ಬಂತಂತೆ, ಗೊತ್ತಿಲ್ಲ. ಒಟ್ಟಲ್ಲಿ ನನಗೆ ಎರಡು ಸಾವಿರದ ಇಪ್ಪತ್ತಾರನೇ ಮಳೆ, ವರ್ಷದ ಮೊದಲನೇ ಮಳೆ ಕೊಯಂಬತ್ತೂರಲ್ಲಿ ಸಿಕ್ತು. ನೋಡೋಣ, ಲೋಡೆಲ್ಲ ಆಗಲಿ. ಟಾರ್ಪಲೆಲ್ಲ ಅವರೇ ಹಾಕ್ತಾರೆ, ನಮಗೇನು ಟೆನ್ಷನೇ ಇಲ್ಲ ಈ ಲೋಡಲ್ಲಿ. ನೋಡಿ ಸೈಡಿಗೂ ಅವರೇ ಕಟ್ಕೊಂಡಿರೋದು. ಬೆಲ್ಟ್ ಒಂದು ಮಾತ್ರ ನಾನು ಹಾಕಿದ್ದು, ಬಾಡಿ ಓಪನ್ ಆಗಿಬಿಡುತ್ತೆ ಅಂತ. ಬಾಕಿ ಎಲ್ಲ ಹಗ್ಗ ಎಲ್ಲ ಪೂರ್ತಿ ಅವರೇ ಹೊಡೆದಿರೋದು. ಲೋಡ್ ಮಾಡಿಬಿಟ್ಟು ಟಾರ್ಪಲ್ ಅವರೇ ಹಾಕ್ತಾರಂತೆ. ಹಾಕ್ಲಿ, ಲೋಡ್ ಗೀಡೆಲ್ಲ ಮಾಡ್ಕೊಂಡು ಮತ್ತೆ ಹೊರಡೋಣ ಇಲ್ಲಿಂದ. ಎಷ್ಟೊತ್ತಾಗುತ್ತೆ ನೋಡೋಣ. ಗೈಸ್ ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಯಿತು, ನೋಡ್ಬೋದು. ನನ್ನ ಗಾಡಿ ನೋಡಿ ಹೈಟ್ ಇಷ್ಟು ಬಂದೈತೆ. ಈ ಗಾಡಿ ನೋಡ್ರಿ, ಇದು ಹೈಟಕ್ಕೂ ಕಮ್ಮಿ ಇರೋದಕ್ಕೂ ಅದಕ್ಕೂ ಎಷ್ಟು ಹೈಟ್ ಕಾಣ್ತೈತೆ ಗಾಡಿ ಅಂದರೆ ಗಾಡಿನೂ ಕೂತೈತೆ. ನನ್ನ ಗಾಡಿಗಂತ ಏನಿಲ್ಲ ಅಂದ್ರೆ ಎರಡು ಅಡಿ ಹೈಟ್ ಜಾಸ್ತಿ ಐತೆ. ಇಲ್ಲಿ ನೋಡೋಕೆ ಹಿಂಗೆ ಕಾಣ್ತಾ ಇಲ್ಲ, ಬಟ್ ವೀಲ್ ನೋಡಿದರೆ ಅದು ಗಾಡಿ ಜಾಸ್ತಿ ಕೂತೈತೆ, ಪಕ್ಕ ಎರಡು ಅಡಿ ಜಾಸ್ತಿ ಐತೆ, ಅದು ಹತ್ತು ಟನ್ ಮೇಲೆ ಐತೆ. ಈಗ ಇನ್ನೇನಪ್ಪ ಅಂದ್ರೆ ಲೋಡೆಲ್ಲ ಆಯಿತು, ಬಿಲ್ ಕೊಡ್ತಾರಂತೆ. ಹಗ್ಗ ಟಾರ್ಪಲೆಲ್ಲ ಕಂಪ್ಲೀಟಾಗಿ ಇವರೇ ಹಾಕ್ತಾರೆ, ನಮ್ದು ಏನು ಕೆಲಸವೇ ಇಲ್ಲ. ಆರಾಮಾಗಿ ಬಿಲ್ ಕೊಟ್ಟಾದ್ಮೇಲೆ ಇಸ್ಕೊಂಡು ಹೊರಡ್ಬೇಕಷ್ಟೇ. ಟೈಮು ನಾಲ್ಕು ಗಂಟೆ ಆಗೈತೆ. ಇವಾಗ ಟಾರ್ಪಲ್ ಹಾಕ್ತವ್ರೆ, ಹಿಂದ್ಗಡೆ ಸೆಕ್ಯೂರಿಟಿ ಪೈಪೆಲ್ಲ ಚೆಕ್ ಮಾಡ್ತವ್ರೆ. ಒಂದು ಕೌಂಟಿಂಗ್ ಮಿಸ್ ಆಗಂಗಿಲ್ಲ, ಮಿಸ್ ಆದರೆ ಮತ್ತೆ ಇವ್ರ ತಲೆ ಮೇಲೆ ಬರುತ್ತೆ ಅಂದ್ಬಿಟ್ಟು ನೀಟಾಗಿ ಕೌಂಟಿಂಗ್ ಹಾಕತ್ತವ್ರೆ. ಬನ್ನಿ ಹಗ್ಗ ಟಾರ್ಪಲೆಲ್ಲ ಹಾಕ್ಲಿ ಇವರು, ಮತ್ತೆ ಇಲ್ಲಿಂದ ಹೊರಡೋಣ. ಗೈಸ್ ಫೈನಲಿ ಲೋಡೆಲ್ಲ ಆಗಿ ಹಗ್ಗ ಟಾರ್ಪಲೆಲ್ಲ ಹಾಕಿ ಬಿಲ್ಲು ಕೊಟ್ಟಾಯಿತು.
ಫುಲ್ ಹಾಕಿದಾರೆ ನೋಡಿ, ಇಷ್ಟೇ ಬಂದಿದ್ದು. ಅಣ್ಣ ನಮ್ Subscriber ಅಂತೆ. ನನಗಿದು ಎರಡನೇ ಸರ್ತಿ ಸಿಗ್ತಾ ಇರೋದು. ಅಂದ್ರೆ ಇವ್ರಿಬ್ರೇ ಅವರು ಮೊನ್ನೆ ಮಂಗಳೂರಲ್ಲಿ ಒಬ್ರು ಸಿಕ್ಕಿದ್ರು, ಅವ್ರ ಹೆಸರು ಕೇಳಲಿಲ್ಲ, ಟೈಮ್ ಆಯ್ತು ಅಂತ ಹೊಟ್ಬಿಟ್ಟೆ. ಬೇಜಾರಾಗ್ಬಿಡಿ ಅಣ್ಣ. ನೋಡಿದ್ರೆ ಅಣ್ಣ ನಿಮ್ಮ ಹೆಸರು?
ಸಿದ್ದೇಶ್ ಅಂತ.
ಸಿದ್ದೇಶ್ ಅಂತ. ಇವಾಗ ಅವರೇ ನೋಡಿ ಗಾಡಿ ನೋಡಿ ಮಾತಾಡ್ಸ್ಕೊ ಬಂದ್ರು. ಫಸ್ಟ್ ಟೈಮು ಬಂದು ಹಿಂಗ್ ಮಾತಾಡ್ಸಿರೋದು ತುಂಬಾ ಖುಷಿ ಆಯ್ತು. ಹೆಂಗಾಗತ್ತಪ್ಪ ನಾ ಗಾಡಿ ವಿಡಿಯೋ ಎಲ್ಲ ಚೆನ್ನಾಗ್ ಬರುತ್ತಾ?
ಇಲ್ಲ, ವಿಡಿಯೋ ತುಂಬಾ ಚೆನ್ನಾಗಿದೆ. ಹಂಗಾಗಿ ಇನ್ಫಾರ್ಮೇಶನ್ ಮತ್ತೆ ಈ ಲೋಡಿಂಗ್ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಚೆನ್ನಾಗಿರ್ತಾವೆ.
ಹ್ಮ್
ಹಂಗಾಗಿ ನಾನು ಫಾಲೋ ಮಾಡ್ತಾ ಇದ್ದೀವಿ ಇದು.
ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.
ಸರಿ, ಓಕೆ.
ಮತ್ತೆ ನೆಕ್ಸ್ಟ್ ಟೈಮ್ ಸಿಗೋಣ. ಸರಿ ಗೈಸ್, ಲೋಡಲ್ಲಿ ಆಯ್ತು ನೋಡಿ, ಬಿಲ್ಲೆಲ್ಲ ಕೊಟ್ಟಿದ್ದಾರೆ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೊರಡೋದೇನೆ ಲಾಲ್ಬಾಗು. ನೋಡೋಣ, ಟ್ರಾನ್ಸ್ಪೋರ್ಟರಿಗೆ ಫೋನ್ ಮಾಡಿ ಅಡ್ವಾನ್ಸ್ ಗಿಡ್ವಾನ್ಸ್ ಹಾಕಿಸ್ಕೊಂಡು ಹೊರಡೋಣ. ಸರಿ ಅಣ್ಣ, ಸಿಗ್ತೀನಿ. ಗೈಸ್, ಟೈಮು ಆರೂವರೆ ಆಯ್ತು. ಎಲ್ಲಿದ್ದೀನಪ್ಪ ಅಂದ್ರೆ ಇವಾಗ ಈರೋಡ್ ಸಿಟಿ ಒಳಗಿದೀವಿ. ಬೈಪಾಸ್ ಅಲ್ಲಿ ಹೋಗ್ಲಿಲ್ಲ, ಸುಮ್ನೆ ಅಲ್ಲಿ ಹೋದ್ರೆ ಟೋಲ್ ಕಟ್ ಆಗುತ್ತೆ. ಇನ್ನು ನೂರ ಎಂಬತ್ತು ಮತ್ತೆ ಅಲ್ಲೊಂದು ಸೇಲಂ ಹತ್ರ ಒಂದ್ ಎರಡು ಬರುತ್ತೆ. ಹಂಗಾಗಿ ಈಗ ಸೇಲಮಿಂದ ಒಳಗಡೆ ರೂಟಲ್ಲೆಲ್ಲ ಹೋಗುತ್ತೆ, ಎರಡು ಟೋಲ್ ಮಿಸ್ ಆಗುತ್ತೆ. ಆ ಕಾರಣಕ್ಕೆ ಈರೋಡ್ ಸಿಟಿ ಒಳಗೆ ಬಂದ್ಬಿಟ್ಟು ಈಗ ಇಲ್ಲೆಲ್ಲ ಹೋಗ್ಬೇಕು. ಮ್ಯಾಪ್ ಆನ್ ಮಾಡಿದ್ದೀನಿ, ನಂಗೂ ರೂಟ್ ಗೊತ್ತಿಲ್ಲ, ನೋಡ್ಕೊಂಡು ಹೋಗ್ಬೇಕು. ಆ ನಮ್ ಜೊತೆಗೆ ಆಗ್ಲೇ Subscriber ಸಿಕ್ಕಿದ್ರು ಅನ್ನೋ ಲಾಮಣ್ಣನು ನನ್ನಿಂದನೇ ಬರ್ತಾವ್ರೆ. ಅವ್ರದ್ದು ದಾವಣಗೆರೆಗೆ ಲೋಡ್ ಆಗೈತೆ, ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಅವ್ರ ಜೊತೆಗೆ ಬರ್ತಾವ್ರೆ. ಹೋಗೋಣ ಬನ್ನಿ. ಬರೋ ಹೊತ್ತಿಗೆ ಆಲ್ಮೋಸ್ಟ್ ಮತ್ತೆ ಮಳೆನೂ ಸ್ಟಾರ್ಟ್ ಆಗೋಯ್ತು, ಲೈಟಾಗಿ ಉದುರ್ತಾ ಐತೆ ಮಳೆ. ನೋಡೋಣ, ಹೋಗೋಣ ಹುಷಾರಾಗಿ. ಮುಂದೆ ಎಲ್ಲರೂ ಹೋಗಿ ಟೀಗೆ ಕುಡ್ಕೊಂಡು ಅಲ್ಲಿಂದ ಮುಂದೆ ನಾನ್ ಸ್ಟಾಪ್ ಬೆಂಗಳೂರಿಗೆ ಹೋದ್ರೆ ಆಯ್ತು. ಟೈಮ್ ಇವಾಗ ಆರೂವರೆ ಅಂದ್ರೂ ಹನ್ನೊಂದು ಗಂಟೆ ಹನ್ನೊಂದುವರೆ ಹೊತ್ತಿಗೆ ಬೆಂಗಳೂರಿಗೆ ರೀಚ್ ಆಗ್ತೀವಿ ಗೈಸ್. ಬನ್ನಿ ನೋಡೋಣ ಮುಂದೆ. ಗೈಸ್, ಇವತ್ತಿನ ನಮ್ಮ ಊಟ ಅಣ್ಣನ ಜೊತೆ ಪರೋಟ. ಪರೋಟಾಗೆ ಎಂಥದಣ್ಣ ಸಾಂಬಾರಿದು?
ಮಟನ್ ಮಟನ್ ಶೇರ್ವಾ.
ಮಟನ್ ಸಾರು, ಶೇರ್ವಾ ಜೊತೆಗೆ ಚಟ್ನಿ ಕೊಟ್ಟವ್ರೆ. ಎಲ್ಲಿದ್ದೀವಪ್ಪ ಅಂದ್ರೆ ಇವಾಗ ಯಾವುದೋ ಊರ ಹೆಸರು ಹೇಳಿದ್ವಲ್ಲ, ಯಾವ್ದಣ್ಣ? ತರಮಂಗಲಂ. ಮಂಗಲಂ ತರಮಂಗಲಂ ಅಂತೇನೋ ಊರ ಹೆಸರು. ಇಲ್ಲಿದ್ದೀವಿ. ಟೈಮ್ ಏನು ಜಾಸ್ತಿ ಆಗಿಲ್ಲ, ಇನ್ನು ಎಂಟು ಗಂಟೆ. ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ತಮಿಳ್ನಾಡಲ್ಲಿ ಊಟ ಮಾಡೋಕೆ ಒಂಥರ ಚಂದ, ಅದಕ್ಕೆ. ಸೇಲಮಿಂದ ಇನ್ನೂ ಹಿಂದಕ್ಕೆ ಇದ್ದೀವಿ. ಸೇಲಂಗೆ ಎಂಟ್ರಿನೇ ಆಗಲ್ಲ, ಸೀದಾ ತರ್ಪುರಿ ಘಾಟು. ಆಮೇಲೆ ಒಂದು ಊಟ ಮಾಡ್ಕೊಂಡು ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಸೀದಾ ತೋಪುರ್ ಘಾಟ್ ಹತ್ರ ಬಂದಾಯ್ತು. ಹೆವಿ ಗಾಡಿಗಳಿದಾವೆ ಮಾತ್ರ, ಫುಲ್ಲು ಅಪ್ಪು ಇದು. ಒಂಥರ ಹೇಳ್ಬೇಕಂದ್ರೆ ಸೌತ್ ಇಂಡಿಯಾದಲ್ಲಿ ಇದು ಒಂಥರ ಡೇಂಜರಸ್ ಘಾಟನೆ. ಯಾಕಂದ್ರೆ ಆಲ್ಮೋಸ್ಟ್ ಡೈಲಿ ದಿನಕ್ಕೂ ಒಂದು ಆಕ್ಸಿಡೆಂಟು ಮಿಸ್ ಇಲ್ದಂಗೆ ಆಗ್ತಾವಂತೆ ಇಲ್ಲಿ. ಯಾಕಂದ್ರೆ ನಾವು ಹೋಗ್ತಾ ಫುಲ್ಲು ಅಪ್ ಐತೆ, ಬಿಟ್ರೆ ಬರ್ತಾ ಅಂತೂ ಫುಲ್ಲು ಡೌನ್ ಇರುತ್ತೆ. ಎಷ್ಟೋ ಗಾಡಿಗಳು ಕಂಟ್ರೋಲ್ ಸಿಗದೆ ಸ್ಪೀಡಾಗಿ ಬಂದು ತುಂಬಾ ಗಾಡಿಗಳು ಅಪ್ಸೆಟ್ ಆಗಿದ್ದಾವೆ. ರೋಡು ಎಷ್ಟು ಡೇಂಜರಸ್ ಅಂದ್ರೆ ನಿಜವಾಗ್ಲೂ ಅಷ್ಟೊಂದು ಡೇಂಜರಸ್ಸು. ನೋಡಿ, ಇಲ್ಲೊಂದ್ ಗಾಡಿ ಅಲ್ಲೊಂದ್ ಗಾಡಿ ಎಲ್ಲ ಅಪ್ಪು ಸಿಕ್ಕ ಹಿಂಗಿದೆ ಅಪ್ಪು. ಬಂದಿರೋರಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟು, ಅಷ್ಟು ಡೇಂಜರಸ್ ಇದು. ನೋಡ್ಕೊಂಡು ಹೋಗೋಣ ಹುಷಾರಾಗಿ. ಟೈಮು ಒಂಬತ್ತು ಗಂಟೆ ಆಗೈತೆ, ಆಲ್ರೆಡಿ ರೀಚ್ ಆಗಿದ್ದೀವಿ. ಬೆಂಗಳೂರಿಗೆ ಹೋದಾಗ ಹನ್ನೆರಡುವರೆ ಒಂದ್ ಗಂಟೆ ಹೊತ್ತಿಗೆಲ್ಲ ಆರಾಮ ಬೆಂಗಳೂರು ರೀಚ್ ಆಗ್ತೀವಿ, ಏನ್ ತೊಂದರೆ ಇಲ್ಲ. ನಾಳೆ ಕಂಪ್ನಿ ಓಪನ್ ಆಗೋದು ಒಂಬತ್ತುವರೆ ಮೇಲೆ, ಆರಾಮಾಗಿ ಹೋಗ್ಬೋದು. ನೋಡಿ ಇಲ್ಲಿ ಹೋಗಲ್ಲ ಗಾಡಿಗಳು, ಎಲ್ಲ ಲೋಡ್ಗಳು ಹಾಕೊಂಡಿರ್ತಾರೆ. ಪಾಪ ಬಸ್ಸನಂತೂ ಹಿಂದ್ಗಡೆಯಿಂದ ಅವಾಗಿಂದ ಡಿಮ್ಯಾಂಡ್ ಮಾಡ್ತಾನೆ ಇದ್ದಾನೆ. ನಾವು ಸ್ಲೋ ಮಾಡಿದ್ರೆ ನಮ್ ಗಾಡಿಗಳು ಪಿಕಪ್ ಡೌನ್ ಆದ್ರೆ ಮತ್ತೆ ಎತ್ಕೊಳಕ್ ಮತ್ತೆ ಹಿಂಸೆ. ಈ ನಿಲ್ಲಿಸ್ಬಿಟ್ಟು ಸೈಡ್ ಕೊಡಕ್ಕಂತೂ ಹಾಕಲ್ಲ, ಏನ್ ಮಾಡೋಣ ಹೇಳಿ. ಅದ್ರ ಮಧ್ಯದಲ್ಲಿ ಕಾರ್ಗಳವ್ರು ನೋಡಿ ಅಲ್ಲಿ ಅದ್ ಎಲ್ಲಿಂದ ಎಲ್ಲಿ ನುಗ್ಸಕ್ ಹೋಯ್ತಾರ ನೋಡಿ. ಪಾಪ ಇವನು ಕಷ್ಟ ಬಿದ್ದು ಹತ್ತಿಸ್ತಾವನೆ, ಅವನು ಮುಕ್ಕುರ್ಕ ಹತ್ತುತ್ತಾವನೆ. ಆ ಗ್ಯಾಪ್ ಅಲ್ಲಿ ಇವ್ರೋಗ ಹಾರ ನೋಡಿತಾರೆ, ಎಲ್ಲಿಂದ ಹೋಯ್ತವೆ ಗಾಡಿಗಳು.
ಏನೋ ಮಾಡಂಗಿಲ್ಲ, ಹೋಗೋಣ ಆರಾಮ ನಿಧಾನಕ್ಕೆ ನೋಡ್ಕೊಂಡು. ಅಣ್ಣ ಅವ್ರ ಹಿಂದೆ ಬರ್ತಾವ್ರೆ, ಅವ್ರ ಮುಂದೆ ನನಗೆ ನೈಸ್ ರೋಡ್ ಗಂಟ ಸಿಗ್ತಾರೆ ಅಷ್ಟೇನೆ. ಬನ್ನಿ ಸೀದಾ ಈಗ ನಾನ್ ಸ್ಟಾಪ್ ಅತ್ತಿಬೆಲೆ ಟೋಲ್ ಹತ್ರನೇ ನಿಲ್ಸೋದು. ನೋಡೋಣ, ಆದ್ರೆ ಮುಂದೆ ಎಲ್ಲರೂ ಟೋಲ್ ಗೀಲ್ ಹತ್ರ ನಿಲ್ಸ್ಕೊಂಡು ಟೀ ಕುಡಿಯೋದು, ಇಲ್ಲಾಂದ್ರೆ ನಾನ್ ಸ್ಟಾಪ್ ಅತ್ತಿಬೆಲೆ ಟೋಲ್ ಅಂತ ಅನ್ಕೊಂಡಿದೀನಿ. ಹೋಗೋಣ, ಈ ಘಾಟ್ ಹತ್ಸಿದ್ರೆ ಇನ್ನೇ ನಮ್ಮ ಆರಾಮಾಗಿ ಹೈವೇ ಹೋಗ್ಬಿಡ್ಬೋದು, ಟೆನ್ಷನ್ ಇಲ್ಲ. ಗೈಸ್ ಫೈನಲಿ ಹನ್ನೊಂದುವರೆಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಂಟ್ರಿ ಆಗ್ತಾ ಇದ್ದೀನಿ. ನೋಡಿ ಫ್ಲಾಗು. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನಂಗೆ ಹನ್ನೊಂದುವರೆಗೆ ಬೆಂಗಳೂರು ರೀಚ್ ಆಗಿದ್ದೀನಿ. ನನ್ನ ಜೊತೆಗೆ ಬಂದಿದ್ದ ಅಣ್ಣ ನಮ್ಮ Subscriber ಎಲ್ಲೋದ್ರು ಕಾಣಲಿಲ್ಲ. ನಾವು ಮಾತ್ರ ನಾವು ಊಟ ಆಗಿದ ತಕ್ಷಣ ನಾನು ನಾನ್ ಸ್ಟಾಪೇ ಬಂದೆ, ಎಲ್ಲೂ ಗಾಡಿ ನಿಲ್ಲಿಸ್ಲಿಲ್ಲ. ಕರ್ನಾಟಕ ಬಂದಿದ ತಕ್ಷಣ ನೋಡ್ರಿ, ಬೆಂಗಳೂರು ಅಂದ್ರೆ ಟ್ರಾಫಿಕ್ ಗುರು, ಸಮುದ್ರ, ಏನು ಮಾಡಂಗಿಲ್ಲ. ಈ ಬಾರ್ಡ್ರಿಂದ ಇನ್ನು ಅಲ್ಲಿವರೆಗೆ ಹತ್ತತ್ರ ಮುಕ್ಕಾಲು ಕಿಲೋಮೀಟ್ರು, ಅಷ್ಟೊಂದು ದೂರ ನಿಂತೈತೆ. ಹೋಗೋಣ ಈಗ ಹನ್ನೊಂದುವರೆ ಅಂದ್ರೆ ಇಲ್ಲಿಂದ ಹೋಗ್ಲಿಕ್ಕೆ ಇನ್ನೂ ಮಿನಿಮಮ್ ಒಂದೂವರೆ ಅವರ್ ಅಂತೂ ಟೈಮ್ ಬೇಕೇ ಬೇಕು. ಯಾಕಂದ್ರೆ ಈಗ ಸಿಟಿ ಒಳಗೆ ಟೈಮ್ ಹನ್ನೊಂದುವರೆ ಆದ್ರೂ ಖಂಡಿತವಾಗ್ಲೂ ಟ್ರಾಫಿಕ್ ಇದ್ದೇ ಇರ್ತದೆ. ತೋರಿಸ್ತೀನಿ ಬನ್ನಿ ಬೇಕಾದ್ರೆ. ಈ ಟೋಲೆ ಇಷ್ಟೊಂದು ಜಾಮ್ ಆಗೈತಲ್ಲ ಅಂದ್ರೆ ಲೆಕ್ಕ ಹಾಕಿ ನೀವೇನ ಏನ್ ಮಾಡೋದು, ಏನು ಮಾಡಂಗಿಲ್ಲ. ರೈಟ್ ಸೈಡ್ ಲೈನಲ್ಲೇ ಹೋಗೋಣ ಬನ್ನಿ, ನೋಡೋಣ ಮುಂದೆ. ಗೈಸ್ ಟೈಮು ಬರೋಬ್ಬರಿ ಹನ್ನೆರಡು ಮುಕ್ಕಾಲ ಆಯ್ತು. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಕರೆಕ್ಟಾಗಿ ಕೋರಮಂಗಲ ಸೆಂಟ್ ಜಾನ್ ಸಿಗ್ನಲ್ ಬಿಟ್ಟು ಸ್ವಲ್ಪ ಮುಂದೆ ಇದ್ದೀನಿ. ಕೋರ್ಮಂಗ್ಲಕ್ಕೆ ಬಂದ್ರೆ ತುಂಬಾ ಮೆಮೊರೀಸ್ ನೆನಪಾಗುತ್ತೆ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ನನ್ನ ಜೀವನ ಸ್ಟಾರ್ಟ್ ಮಾಡಿದ್ದು ಇದೇ ಏರಿಯಾದಿಂದ. ಇದೇ ಏರಿಯಾದಲ್ಲಿ ಬಂದು ಒಬ್ಬ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ಕೊಂಡು ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ, ಬೈಕ್ ಟ್ಯಾಕ್ಸಿ ಎಲ್ಲಾನು ಇದೇ ಏರಿಯಾದಿಂದ ಸ್ಟಾರ್ಟ್ ಮಾಡಿ ಇವಾಗ ಈ ಗಾಡಿಗೆ ಬಂದಿರೋದು. ಹಂಗಾಗಿ ಇಲ್ಲಿಗೆ ಬಂದ್ರೆ ಏನೋ ಒಂಥರ ಮೆಮೊರಿಯಬಲ್ ಅನ್ಸುತ್ತೆ. ಹಂಗೆ ಸ್ವಲ್ಪ ಫೀಲಿಂಗ್ಸು, ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನ ಪಾಯಿಂಟ್ ಇಲ್ಲಿಂದ ಒಂದು ನಾಲ್ಕೂವರೆ ಐದು ಕಿಲೋಮೀಟರ್ ಏನೋ ಐತೆ. ಇನ್ನೊಂದು ಕಾಲು ಗಂಟೆಗೆಲ್ಲ ಲೊಕೇಶನ್ ರೀಚ್ ಆಗ್ತೀನಿ. ಬನ್ನಿ ಹೋಗೋಣ ಸೀದಾ ಲೊಕೇಶನ್ ಹತ್ರ ಹೋಗಿ ಆರಾಮಾಗಿ ಮಲಗಿದ್ದು ಬೆಳಗ್ಗೆ ಬರ್ತಾರೆ ಅನ್ಸುತ್ತೆ, ನೋಡೋಣ. ಬೆಳಗ್ಗೆ ಖಾಲಿ ಮಾಡೋಣ. ನೋಡಿ ನೆಕ್ಸಸ್ ಅಂತ ಇದೆಯಲ್ಲ, ಮುಂಚೆ ಫೋರಮ್ ಅಂತ ಇತ್ತ, ಇದು ಫೋರಮ್ ಅಂತ ಇದ್ದಿದ್ದು ಈಗ ನೆಕ್ಸಸ್ ಅಂತ ಕನ್ವರ್ಟ್ ಮಾಡಿದ್ದಾರೆ. ಇಲ್ಲಿ ಮಾಲ್ ಒಳಗೆ ಬಂದು ಅದೆಷ್ಟು ದಿನ ಫುಡ್ ಪಿಕಪ್ ಮಾಡಿದೀವೋ, ಇನ್ನ ಮೆಮೊರೀಸ್ ಎಲ್ಲ ಹಾಗೆ ಕಣ್ಣಿಗೆ ಕಟ್ಟದಂಗೆ ನೆನಪಿದೆ. ಹಾಗೆ ಏನೋ ಮಾಡಂಗಿಲ್ಲ, ಬನ್ನಿ ನೋಡಿ. ಇಷ್ಟೊತ್ತಾದ್ರೂ ಬೆಂಗಳೂರಲ್ಲಿ ಟ್ರಾಫಿಕ್ಕು ಸಿಗ್ನಲ್ಲು ಇದ್ದಿದ್ದೇನೆ, ರೂಲ್ಸ್ ಫಾಲೋ ಮಾಡಲೇಬೇಕು. ಇಲ್ಲಾಂದ್ರೆ ಅಲ್ಲಿ ಕಾಣ್ತಾ ಇದೆ ನೋಡಿ ಕ್ಯಾಮ್ರಾ, ಚಕ್ ಅಂತ ಐನೂರು ರೂಪಾಯಿ ಫೈನು. ಅನ್ಯಾಯವಾಗಿ ಐನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಯಾಕೆ ಸುಮ್ಮನೆ ಸಿಗ್ನಲ್ಲು ಬಿದ್ಮೇಲೆನೆ ಹೋಗೋಣ. ಬಂತು ನೋಡ್ರಿ zero one. Let's go unloading point. Guys time ಮಧ್ಯರಾತ್ರಿ ಒಂದು ಗಂಟೆ ಆದ್ರೂ ನಮ್ಮ ಬೆಂಗಳೂರು ಸಿಟಿ ಪೊಲೀಸರು ನೋಡಿ ಎಷ್ಟು ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾವ್ರೆ. ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡ್ತಾವ್ರೆ, ಒಂದು ಗಾಡಿನೂ ಬಿಡ್ತಾ ಇಲ್ಲ. ಖಂಡಿತವಾಗ್ಲೂ ನಮ್ಮನ್ನು ಚೆಕ್ ಮಾಡ್ತಾರೆ, ಹಾಗೆ ಇರಿ.
ಬೇಡ, ನಮ್ಮನ್ ಚೆಕ್ ಮಾಡ್ಲೇ ಇಲ್ಲಪ್ಪ. ಬರೀ ಬೆಂಗಳೂರು ಲೋಕಲ್ ಗಾಡಿಗಳು ಚೆಕ್ ಮಾಡ್ತಾರೇನೋ ಗೊತ್ತಿಲ್ಲ, ಬರೀ ಕಾರು ಬೈಕ್ ಅವನ್ ಮಾತ್ರ ಚೆಕ್ ಮಾಡ್ತಾರೆ ಅನ್ಸುತ್ತೆ. ಎಲ್ಲಪ್ಪ ಅಂದ್ರೆ ಇದು ಲಾಲ್ಬಾಗ್, ಲಾಲ್ಬಾಗ್ ಸಿಟಿಲಿ ಚೆಕ್ ಮಾಡ್ತಾ ಇರೋದು. ಇಲ್ಲಿ ಯಾಕೋ ಸೈಡಿಗೆ ಹಾಕಿಸ್ತವ್ರೆ ಗಾಡಿನ. ನನ್ನನ್ನು ಪೂರ್ತಿ ಸೈಡಿಗೆ ಇಳಿಸಿದ್ರು, ಯಾಕೆ ಏನು ಅಂತ ಕೇಳೋಣ. ಲಾಲ್ಬಾಗ್ ಗಾರ್ಡನ್ ಹತ್ರ ಇದ್ದೀನಿ, ನೋಡೋಣ ಬನ್ನಿ, ಏನು ವಿಚಾರಿಸೋಣ. ಗೈಸ್, ನಿಜವಾಗ್ಲೂ ಬೆಂಗಳೂರು ಪೊಲೀಸವ್ರನ್ನ ಇಷ್ಟೋ ತನಕ ಹೊಗಳ್ತಾ ಇದ್ದೆ, ಸೂಪರ್ ಫ್ಯಾಂಟಾಸ್ಟಿಕ್ ಮಾರ್ವಲಸು ಅಂತ. ಗಾಡಿ ಸೈಡ್ಗೆ ಹಾಕಿಸ್ಬಿಟ್ಟು, ಏನಲ್ಲಿ ಪೈಪ್ ಲೋಡಲ್ಲಿ ಕೊಡಲಿ, ನಿಂಗೆ ಗೊತ್ತಿಲ್ವೇನೋ ಮಾಮೂಲು ಕೊಡಲಿ ಅಂತ ಕೇಳ್ಬಿಟ್ಟು ಇದ್ದಿದ್ದು ನಲ್ವತ್ತು ರೂಪಾಯಿ ಚೇಂಜು ಗುರು, ಅದನ್ನ ಇಸ್ಕೊಂಡ್ರು. ಇನ್ನೂರು ರೂಪಾಯಿ ಕೊಡು ಅಂದು ಇರೋದೇ ನಲ್ವತ್ತು ರೂಪಾಯಿ ಅಂತ ಏನೂ ಇಲ್ಲ. ಬಟ್ ನಂದು ತಪ್ಪೈತೆ, ಯೂನಿಫಾರ್ಮ್ ಹಾಕಿಲ್ಲ. ಬಟ್ ಯಾವ ರೀತಿ ಕೇಳಿದ್ರು ನೋಡಿ, ಇಷ್ಟೋ ತನಕ ಹಿಂದೆ ಹೊಗಳದೆ ನಮ್ಮ ಬೆಂಗಳೂರು ಪೊಲೀಸವರು ಇಷ್ಟು ಚೆನ್ನಾಗಿ ಡ್ಯೂಟಿ ಮಾಡ್ತಾವ್ರೆ ಅಂತ. ಈಗ ನೋಡ್ರಿ ನಲ್ವತ್ತು ರೂಪಾಯಿ ಇಸ್ಕೊಂಡ್ ಕಳ್ಸಿದ್ರು. ಇಷ್ಟೇ, ಏನೂ ಮಾಡಂಗಿಲ್ಲ, ಎಲ್ಲ ಕಾಸಿನ ಮೇಲೆ ಲೋಕ. ಇನ್ನು ಮುಂದೆ ಸಿಗ್ನಲ್ ಹತ್ರ ಹೋಗಿ ಲೆಫ್ಟ್ ತಗೊಂಡ್ರೆ ಅಲ್ಲೇ ಇರೋದು ಶಾಂತಿನಗರ ಬಸ್ ಸ್ಟಾಪ್ ಐತಲ್ಲ, ಶಾಂತಿನಗರ ಬಸ್ ಸ್ಟಾಪ್ ಹತ್ರ ಲೆಫ್ಟಿಗೆ ತುಂಬಾ ಗೋಡನ್ಗಳಿದ್ದಾವೆ, ಮೇ ಬಿ ಅಲ್ಲಿಗೆ ಅನ್ಸುತ್ತೆ, ನನಗೂ ಗೊತ್ತಿಲ್ಲ. ಈಗ ಹೋದ್ರೆ ಗೊತ್ತಾಗುತ್ತೆ. ಲೊಕೇಶನ್ ಅಲ್ಲೇ ತೋರಿಸ್ತಾ ಇರೋದು. ಮುಂದೆ ಹೋಗಿ ಮುಂದೆ ಲೆಫ್ಟ್ ಅಲ್ಲಿ ಶಾಂತಿನಗರ ಬಸ್ ಸ್ಟಾಪ್ ಇರೋದಲ್ಲಿ, ಅಲ್ಲಿ ಹೋದ್ರೆ ಲೆಫ್ಟ್ ತಗೊಂಡ್ರೆ ಅಲ್ಲಿ ರೈಟ್ ಸೈಡಿಗೆ ಮೋರಿ, ಲೆಫ್ಟ್ ಸೈಡಿಗೆ ತುಂಬಾ ಗೋಡನ್ಗಳಿದ್ದಾವೆ, ಪಕ್ಕ ಅಲ್ಲಿಗೇನೆ ಇರೋದು. ಇರ್ಲಿ ಬನ್ನಿ ಹೋಗೋಣ. ಗೈಸ್, ಲೊಕೇಶನ್ಗೆ ತಂದು ಗಾಡಿ ನಿಲ್ಸಾಗೈತೆ. ಚಿಕ್ಕ ರೋಡು, ಆದಷ್ಟು ಸೈಡಿಗೆ ನಿಲ್ಸಿದ್ದೀನಿ. ಬೆಳಗ್ಗೆ ಎದ್ರೆ ಇಲ್ಲಿ ಫುಲ್ಲು ಜಾಮ್ ಇರುತ್ತೆ ನೋಡ್ರಿ. ಬಿಲ್ಡಿಂಗಿಗೂ ಅದಕ್ಕೂ ಗ್ಯಾಪಲ್ಲಿ ನಿಲ್ಸಿದ್ದೀನಿ. ಬೆಳಗ್ಗೆ ಎದ್ರೆ ಕಂಪ್ಲೀಟಾಗಿ ಗಾಡಿಗಳು ಓಡಾಡ್ತವೆ ಈ ರೋಡಲ್ಲಿ. ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತಾರೆ ಅಂತಲೂ ಗೊತ್ತಿಲ್ಲ. ಒಂದೇ ಗಾಡಿ ಪಾಸ್ ಆಗೋದಿಲ್ಲ. ಆಪೋಸಿಟ್ ಗಾಡಿ ಬಂತು ಅಂದರೆ ಪಕ್ಕ ನನ್ನ ನಿದ್ದೆ ಎಲ್ಲ ಹಾಳು ಮಾಡ್ಬಿಟ್ಟು ನನ್ನ ಅಂತೂ ಎದ್ದೇಳ್ಸೋದು ಫಿಕ್ಸು. ಏನು ಮಾಡೋಂಗಿಲ್ಲ. ಬೆಳಗ್ಗೆ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ನನ್ನ ಪ್ರಕಾರ ಒಂಬತ್ತು ಹತ್ತು ಗಂಟೆ ಮೇಲೇ ಒಳಗಡೆ ಖಾಲಿ ಆಗೋದು ಅನ್ಕೋತೀನಿ. ಇಲ್ಲಿ ನಿಲ್ಲಿಸ್ಕೊಂಡಂತೂ ಖಾಲಿ ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ಏನಪ್ಪ ಅಂದರೆ ಶಿಸ್ತಾಗಿ ಎಲ್ಲರಿಗೂ tata bye bye good night. ನೋಡೋಣ ಬೆಳಗ್ಗೆ ಎಷ್ಟೊತ್ತಿಗೆ ಖಾಲಿ ಮಾಡ್ಕೊತಾರೆ ಏನೋ ನೋಡ್ಕೊಂಡು ಮತ್ತಿನ್ನದು ಹೊರಟ್ರಾಗುತ್ತೆ. ಬೆಳಗ್ಗೆ ಸಿಗೋಣ. ಗೈಸ್, ಟೈಮ್ ನೋಡಿ ಆರು ನಲ್ವತ್ತೆಂಟು ಪಿ ಎಮ್ಮು. ಬೆಳಗ್ಗೆ ನಿನ್ನೆ ಮಿಡ್ ನೈಟ್ ಬೆಳಗಿನ ಜಾವ ಹನ್ನೆರಡು ಗಂಟೆ ಒಂದು ಗಂಟೆಗೆ ಏನೋ ಬಂದು ರೀಚ್ ಆದ ನಾನು. ಇವಾಗ ಸಾಯಂಕಾಲ ಆರು ಮುಕ್ಕಾಲಿ ಗಾಡಿ ಖಾಲಿ ಮಾಡಿ ಕಳ್ಸವ್ರೆ. ಸಿಟಿ ನೋ ಎಂಟ್ರಿ ಐತೆ, ಬಟ್ ಆದರೂ ಹೋಗ್ತಾ ಇದ್ದೀನಿ. ಈಗ ಯಾವ ಕಡೆಗೆ ಹೋಗ್ತಾ ಇದ್ದೀನಪ್ಪ ಅಂದರೆ ದೇವನಹಳ್ಳಿಗೆ ಹೋಗ್ತಾ ಇದ್ದೀನಿ. ಒಂದು ಲೋಕಲ್ ಐತೆ, ಅಲ್ಲಿಂದ ಹಂಗೆ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋದ್ರೆ ಅತ್ತೆ ಅಂತ. ಬೆಳಗ್ಗೆ ನಿನ್ನೆ ನೈಟ್ ಬಂದವನು ಮಿಡ್ ನೈಟಲ್ಲಿ, ಇವಾಗ ಗಾಡಿ ಖಾಲಿ ಮಾಡಿ ಕಳ್ಸವ್ರೆ. ಒಂದೊಂದು ಲೋಡಿಗೆ ಹಿಂಗೆ ಆಗ್ಬಿಟ್ರೆ ಏನು ಮಾಡ್ತಾಳೆ, ಟ್ರಿಪ್ ಕಂಪ್ಲೀಟ್ ಲಾಸ್ ಅನ್ಕೊಳ್ಳಿ. ಲೋಡಿಂಗ್ ಪಾಯಿಂಟಿಗೆ ಹೋಗಿ ಎರಡು ದಿನ ನಿಂತ್ಕೊಂಡು ಎರಡನೇ ದಿನಕ್ಕೆ ಲೋಡ್ ಆಯಿತು. ಇವಾಗ ಇಲ್ಲಿ ಬಂದರೆ ಬೆಳಗ್ಗೆ ಇನ್ನು ನಿನ್ನೆ ರಾತ್ರಿ ಮಿಡ್ ನೈಟ್ ಬಂದಿರೋನು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರು ಆ್ಯಕ್ಚುಲಿ ಅನ್ಲೋಡ್ ಮಾಡೋಕ್ಕೆ, ಬಟ್ ಖಾಲಿ ಮಾಡೋ ಹೊತ್ತಿಗೆ ಸಾಯಂಕಾಲ ಮಾಡಾಕಿದ್ರು. ಏನು ಮಾಡೋಂಗಿಲ್ಲ, ಒಂದೊಂದು ಲೋಡ್ಗಳಲ್ಲಿ ಹಿಂಗೆ ಆಗ್ತವೆ ಅನ್ಕೊಂಡು ಸುಮ್ಮನೆ ಹೋಗೋಣ. ಬೆಂಗಳೂರು ಟ್ರಾಫಿಕ್ ಮಾತ್ರ ಗುರು ನಿಜವಾಗ್ಲೂ.
ಆ ಕಡೆ ನೋಡಿದ್ರು ಈ ಕಡೆ ನೋಡೋನು ಅವನು ಗಾಡಿ, ಆ ಕಡೆ ನೋಡು ಗಾಡಿ. ಇರ್ಲಿ ಬನ್ನಿ, ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಹೊಸ್ದಾಗಿ ವಿಡಿಯೋ ನೋಡಿದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಗೈಸ್. ಅಲ್ಲಿವರೆಗೂ ಎಲ್ಲರಿಗೂ take care, tata, bye bye, good night, ಶುಭರಾತ್ರಿ.